ಎಲ್ಲರಿಗೂ ಶುಭೋದಯ. ನಾವು ಈಗ ಪ್ರಾರ್ಥನಾ ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ನಮಗೆ ಸಿಕ್ಕ ಪ್ರಾರ್ಥನಾ ಚಟುವಟಿಕೆ ಜಾನಪದ ಕಥೆಗಳು. ಜಾನಪದ ಕಥೆಗಳೆಂದರೆ ಜನರ ಬಾಯಿಯಿಂದ ಬಾಯಿಗೆ ಹರಡಿರುವ ಕಥೆಗಳು. ನಮ್ಮ ನಾವು ಮಾಡುತ್ತಿರುವ ಕಥೆಯ ಹೆಸರು ಗಾಂಪರು ಹೊಳೆಯನ್ನು ದಾಟಿದರು. ಒಂದಾನೊಂದು ಕಾಲದಲ್ಲಿ ಶಿವಾಪುರ ಎಂಬ ಊರಿನಲ್ಲಿ ನಾಲ್ಕು ಜನ ಗೆಳೆಯರಿದ್ದರು. ಅವರ ಅವರು ತುಂಬ ಅನ್ಯೋನ್ಯವಾಗಿದ್ದರು. ಒಂದು ದಿನ ಅವರು ಪಕ್ಕದ ಊರಿನ ಜಾತ್ರೆಗೆ ಹೋಗಲು ಉಪಾಯ ಮಾಡುತ್ತಿದ್ದರು ಮತ್ತು ಐವತ್ತು ಐವತ್ತು ರೂಪಾಯಿ ಹಣವನ್ನು ಜಮಾ ಮಾಡಿದರು. ಅದರಂತೆ ಮರುದಿನವೇ ಅವರು ಪಕ್ಕದ ಊರಿನ ಜಾತ್ರೆಗೆ ಕಾಡಿನ ಮಾರ್ಗದಲ್ಲಿ ಕಾಲ್ನಡಿಗೆಯಲ್ಲಿ ಹೊರಟರು. ಕಾಡಿನಲ್ಲಿ ಒಂದು ನದಿ ಅವರಿಗೆ ಎದುರಾಯಿತು. ಅವರಿಗೆ ಈಜಲು ಬರುತ್ತಿರಲಿಲ್ಲ. ಆಗ ಅವರು ಒಬ್ಬರ ಕೈ ಒಬ್ಬರು ಹಿಡಿದುಕೊಂಡು ಆ ನದಿಯನ್ನು ದಾಟಿದರು. ಆಗ ಮೊದಲನೆಯ ಗೆಳೆಯ ಹೇಳುತ್ತಾನೆ, ನಾನು ನಾವು ಹೇಗೋ ಈ ನದಿಯನ್ನು ದಾಟಿದ್ದೇವೆ, ಒಮ್ಮೆ ನಾವು ಸುರಕ್ಷಿತವಾಗಿ ತಲುಪಿದ್ದೇವೆ ಎಂದು ಪರೀಕ್ಷಿಸುತ್ತೇನೆ. ಒಂದು, ಎರಡು, ಮೂರು. ಅಯ್ಯಯ್ಯೋ, ನಾಲ್ಕನೆಯ ಗೆಳೆಯ ನದಿಯಲ್ಲಿ ಮುಳುಗೇ ಹೋದ. ಆಗ ಎರಡನೆಯ ಗೆಳೆಯ ಹೇಳುತ್ತಾನೆ, ನಿನಗೆ ಲೆಕ್ಕವೇ ಬರುವುದಿಲ್ಲ, ನಾನು ಎಣಿಸುತ್ತೇನೆ. ಒಂದು, ಎರಡು, ಮೂರು. ಅಯ್ಯೋ ದೇವರೇ, ನಾಲ್ಕನೆಯ ಗೆಳೆಯ ಸತ್ತೇ ಹೋದ. ಆಗ ಮೂರನೆಯ ಗೆಳೆಯ ಹೇಳುತ್ತಾನೆ, ನಿಮ್ಮಿಬ್ಬರಿಗೂ ಲೆಕ್ಕವೇ ಬರುವುದಿಲ್ಲ, ನಾನು ಎಣಿಸುತ್ತೇನೆ. ಒಂದು, ಎರಡು, ಮೂರು. ಅಯ್ಯೋಯೋ, ನಾಲ್ಕನೆಯ ಗೆಳೆಯ ಸತ್ತೇ ಹೋದ. ಆಗ ನಾಲ್ಕನೆಯ ಗೆಳೆಯ ಹೇಳುತ್ತಾನೆ, ನಿಮ್ಮೆಲ್ಲರಿಗೂ ಲೆಕ್ಕವೇ ಬರುವುದಿಲ್ಲ. ಒಂದು, ಎರಡು, ಮೂರು. ಅಯ್ಯೋ ದೇವರೇ, ನಾಲ್ಕನೆಯ ಗೆಳೆಯ ನದಿಯಲ್ಲಿ ಬಿದ್ದು ಸತ್ತೇ ಹೋದ. ಅವರು ದುಃಖದಿಂದ ಆ ನದಿಯ ದಂಡೆಯಲ್ಲಿ ಕುಳಿತುಕೊಂಡಿರುತ್ತಾರೆ. ಆಗ ಅಲ್ಲಿ ಒಬ್ಬ ವಯಸ್ಸಾದ ಅಜ್ಜ ಬರುತ್ತಾನೆ.
ಮತ್ತು ಕೇಳುತ್ತಾನೆ, ಏನಾಯ್ತು ಮಕ್ಕಳ, ಯಾಕೆ ಹೀಗೆ ಕುಳಿತಿದ್ದೀರಿ? ಆಗ ಅವರು ಹೇಳು ನಡೆದ ಘಟನೆಗಳನ್ನೆಲ್ಲ ಹೇಳುತ್ತಾರೆ. ಆಗ ಅಜ್ಜ ಹೇಳುತ್ತಾನೆ, ಚಿಂತಿಸಬೇಡಿ, ನನ್ನ ಹತ್ತಿರ ಈ ಮಂತ್ರದಂಡವಿದೆ, ಇದರಿಂದ ನಿಮ್ಮ ಗೆಳೆಯನನ್ನು ನಾನು ಜೀವಿಸಬಲ್ಲೆ. ಅವರು ಆಗಲಿ ಆಗಲಿ ಅನ್ನುತ್ತಾರೆ. ಹಾಗಾದರೆ ನನ್ನದೊಂದು ಷರತ್ತಿದೆ, ಅದೇನೆಂದರೆ ನಿಮ್ಮ ಹತ್ತಿರವಿರುವ ಎಲ್ಲ ದುಡ್ಡನ್ನು ನನಗೆ ನೀವು ಕೊಡಬೇಕು. ಆಗಲಿ ಆಗಲಿ, ಹಾಗಾದರೆ ಸಾಲಾಗಿ ಬನ್ನಿ. ಅಜ್ಜ ಮಂತ್ರದಂಡವನ್ನು ಪ್ರಯೋಗಿಸುತ್ತಾನೆ. ಅಯ್ಯೋ ಒಂದು, ಅಯ್ಯಯ್ಯೋ ಎರಡು, ಅಯ್ಯೋ ನಾ ಸತ್ತೆ ಮೂರು, ಅಯ್ಯೋ ದೇವರೇ ನಾಲ್ಕು. ಈಗ ನಿಮ್ಮ ನಾಲ್ಕನೇ ಗೆಳೆಯ ಬಂದ ತಾನೆ? ಹೌದು ಹೌದು. ಹಾಗಾದರೆ ನಿಮ್ಮ ಹತ್ತಿರವಿರುವ ದುಡ್ಡನ್ನು ನನಗೆ ಕೊಡಿ. ತೆಗೆದುಕೊಳ್ಳಿ. ಧನ್ಯವಾದಗಳು ಅಜ್ಜ. ಈ ಕಥೆಯಿಂದ ತಿಳಿದು ಬಂದಿರುವ ನೀತಿ: ಜಾನ ಜಾನನಿಗೆ ಹಲವು ದಾರಿ, ಕೋನ ಕೋನನಿಗೆ ಒಂದೇ ದಾರಿ. ಧನ್ಯವಾದಗಳು.